95ರಿಂದ ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ನಿರ್ಲಕ್ಷ್ಯ ಪಟ್ಟಿರ್ತಕ್ಕಂಥ ಕ್ಷೇತ್ರ ಅಂದ್ರೆ ಶಿಕ್ಷಣ. ಯಾವ ರಾಜ್ಯ ಅಭಿವೃದ್ಧಿ ಆಗ್ಬೇಕು, ಯಾವ ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಅದರ ಬುನಾದಿ ಶಿಕ್ಷಣ ಇರುತ್ತೆ. ಆದ್ರೆ ಶಿಕ್ಷಣ ಬಗ್ಗೆನೇ ಪೂರಾ ಅಲ್ಲಾಡ್ತಾ ಇದೆ ಸರ್ಕಾರ. ಇವತ್ತು ಶಿಕ್ಷಣದಲ್ಲಿ ಇಷ್ಟೊಂದು ನಿಷ್ಕಾಳಜಿ, ಮಾತೃಭಾಷೆಯ ಶಾಲೆಗಳನ್ನು ಸಂಪೂರ್ಣ ಸಮಾಧಿ ಮಾಡಕ್ ಸರ್ಕಾರ ಹೊರಟಿದೆ. ಇವತ್ತು ದಿನ ಬೆಳಗಾದ್ರೆ ಶಿಕ್ಷಣ ಸಚಿವರು ಹೇಳ್ತಾರೆ ಕರ್ನಾಟಕ ಪಬ್ಲಿಕ್ ಶಾಲೆ, ಇಂಗ್ಲಿಷ್ ಮಾಧ್ಯಮ ಶಾಲೆ ಬಗ್ಗೆನೇ ಮಾತಾಡ್ತಾರೆ ಅವರು. ಆದ್ರೆ ಕನ್ನಡ ಮಾಧ್ಯಮ ಶಾಲೆ ಇರ್ಬೋದು, ಮರಾಠಿ ಮಾಧ್ಯಮ ಶಾಲೆ ಇರ್ಬೋದು, ಉರ್ದು ಮಾಧ್ಯಮ ಶಾಲೆ ಬಗ್ಗೆ ಎಂಚಿತ್ತು ಅವ್ರಿಗೆ ಕನ್ನಡ. ಇದೇ ಪಕ್ಕದ ಮಹಾರಾಷ್ಟ್ರದಲ್ಲಿ 95ರಿಂದ ನಿನ್ನೆವರೆಗೆ 3 ಬಾರಿ ಅನುದಾನ ಘೋಷಣೆ ಮಾಡಿದೆ. ಮೊನ್ನೆ ಹೋದ ತಿಂಗಳೇನಪ್ಪ 957 ಕೋಟಿ ಖಾಸಗಿ ಶಾಲೆಗಳು ಕೊಡ್ತು. ಅನುದಾನ ಪಡೆದಂತ ಶಾಲೆಗಳಿಗೆ ರಿಯಾಯಿತಿ ದರದಲ್ಲಿ ಲ್ಯಾಂಡ್ ಕೊಡ್ತಾ ಇದೆ, ಜಾಗ ಕೊಡ್ತಾ ಇದೆ. ಜಾಗ ಕೊಟ್ಟ ನಂತರ ಕಟ್ಟಡ ಸಲುವಾಗಿ ಅನುದಾನ ಕೊಡ್ತಾ ಇದೆ ಅಲ್ಲಿ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ತಾರತಮ್ಯ. ನಾವು 10 ಬಾರಿ, ಈಗ 4 ಬಾರಿ, ಈ 2 ತಿಂಗಳಲ್ಲಿ 4 ಬಾರಿ ಮುಖ್ಯಮಂತ್ರಿ ಭೇಟಿ ಮಾಡಿದೀವಿ, 10 ಬಾರಿ ಶಿಕ್ಷಣ ಸಚಿವರು ಭೇಟಿಯಾಗಿದ್ದೀವಿ, ಎಲ್ಲಾ ಸಚಿವರಿಗೆ ಭೇಟಿಯಾಗಿದ್ದೀವಿ, ಕೈಕಾಲು ಬಿದ್ದೀವಿ, ವಿನಂತಿ ಮಾಡ್ಕೊಂಡಿವಿ. ನವೆಂಬರ್ 1 ಅನುದಾನ ಘೋಷಣೆ ಮಾಡ್ತಾರೆ ಅಂತ ಬಹಳ ವಿಶ್ವಾಸದಲ್ಲಿ ಇದ್ದೀವಿ ನಾವು. ಆದ್ರೆ ಮತ್ತೆ ಸರ್ಕಾರ ಕೈ ಕೊಟ್ಟಿದೆ. ಇವತ್ತು ನೋಡ್ರಿ ನೀವು, ನಿನ್ನೆ ಬಂದಂತ ರಿಪೋರ್ಟ್ ಪ್ರಕಾರ ಸುಮಾರು 3-4 ವರ್ಷದಲ್ಲಿ 40,000ಕ್ಕೂ ಮೇಲ್ಪಟ್ಟು ಎಲ್ಲಾ ಸರ್ಕಾರಿ ಶಾಲೆ ಕ್ಲೋಸ್ ಮಾಡ್ತಾರೆ. ZP ಸರ್ಕಾರದಲ್ಲಿ ಒಂದು ಶಿಕ್ಷಣ ಕಾಂಪ್ಲೆಕ್ಸ್ ತಯಾರಾಗ್ತಾ ಇದೆ ಅಲ್ಲಿ. ಅಂದ್ರೆ ZP ಸರ್ಕಾರದಲ್ಲಿ 30-40 ಶಾಲೆ ಇರ್ತಕ್ಕಂಥದ್ದು ಈಗ 5-10 ಶಾಲೆಗೆ ಬಂದು ನಿಲ್ಲುತ್ತೆ. ಮಾತೆತ್ತಿದ್ರೆ LKG ಪ್ರಾರಂಭ ಮಾಡ್ತಾರೆ ಅಂತಾರೆ. ಇವತ್ತ ಶಿಕ್ಷಣದ ಫಲಿತಾಂಶ ತಗೋರಿ, ನಂಬರ್ 1 ಆಗಿದ್ದೀವಿ ನಾವು. ಶಿಕ್ಷಣದ ಗುಣಮಟ್ಟ ತಗೋರಿ, ನಂಬರ್ 1 ಆಗಿದ್ದೀವಿ. ಆದ್ರೆ ನೀವು ಸರ್ಕಾರ ಅಂತೂ ನಡೆಸ್ತೀವಿ ನಾವು, ನಡ್ಸಕ್ಕೂ ಕೂಡ ಬಿಡ್ತಾ ಇಲ್ಲ. ಶಾಲೆ ನಡೆಸಬೇಕಾದ್ರೆ 108 ಷರತ್ತುಗಳು. ಒಂದು ಮಾಮೂಲಿ ಅನುಮತಿ ಪಡೆದು 20 ವರ್ಷ ಆಯ್ತು ಸರ್ ನಾವು ಶಾಲೆ ನಡೆಸ್ತಾ ಇದ್ದೀವಿ. ಪ್ರತಿ ಸಲ ರಿನ್ಯೂವಲ್ ಮಾಡ್ಬೇಕು, ಪ್ರತಿ ಸಲ 108 ಷರತ್ತುಗಳು, ಪ್ರತಿ ಸಲ ಕಟ್ಟಬೇಕು ಶುಲ್ಕ. ಅರೆ ಇವತ್ತು ಮಾಮೂಲಿ ಒಂದು ಶಾಲೆ ಒಬ್ಬ ಶರಾಯಿ ಅಂಗಡಿ ಬೇಗ ಅನುಮತಿ ತಗೊಂಡ್ ಬರ್ತಾನ, ಆದ್ರೆ ನಾವು LKG ಮಾತ್ರ ಇವತ್ತು ಅನುಮತಿ ಸಿಗ್ತಾ ಇಲ್ಲ. ಬೆಳಗಾವ್ ಅಂತ ಬೆಳಗಾವಿ ನಗರದಲ್ಲಿ ಒಂದೊಂದು ಎಕರೆ ಜಾಗ ತಗೊಂಡು ಯಾವ ಶಾಲೆ ನಡೆಸ್ತಾನೆ ಸರ್? ಕನ್ನಡ ಮಾಧ್ಯಮ ಶಾಲೆ, ಮರಾಠಿ ಮಾಧ್ಯಮ ಶಾಲೆ, ನೀವೇ ಹೇಳಿ. ಒಟ್ಟಾರೆ ಶಾಲೆ ಶಿಕ್ಷಣ ಬುನಾದಿ ಹಾಳು ಮಾಡ್ತಕ್ಕಂಥ ಯೋಜನೆ ನಮ್ಮ ಸರ್ಕಾರದಿದೆ. ಇದನ್ನು ಧೋರಣೆಯನ್ನು ಖಂಡಿಸ್ತೀವಿ. ಇವತ್ತು ನಮ್ಮ ಶಿಕ್ಷಕರು ಬಹಳ ನಾವು ಸೆಲೆಕ್ಟ್ ಹೊಡ್ತೀವಿ. ನಾವು ಕೊಡ್ತಕ್ಕಂಥ ಅಲ್ಪ ಸಂಖ್ಯೆಯಲ್ಲಿ ಮೌಲ್ಯಾಧಾರಿತ ಶಿಕ್ಷಣ ಕೊಡ್ತಾ ಇದೆ, ಕನ್ನಡ ಶಾಲೆ ಬೆಳೆಸ್ತಾ ಇದ್ದೀವಿ. ನಮ್ಮ ಮಾತೃಭಾಷೆಯನ್ನು ಉಳಿಸಿ ಬೆಳೆಸ್ತಕ್ಕಂಥದಕ್ಕೆ ಒಂದಿಷ್ಟು ಅನುದಾನ ಕೊಡ್ರಿ ಅಂತ ಬಿಕ್ಕಿ ಬಿಕ್ಕಿ ಬೇಡ್ತಾ ಇದೀವಿ ಸರ್. 30 ವರ್ಷ ಆಯ್ತು. ಯಾವ ರಾಜ್ಯದಲ್ಲಿ ಇದೆ ಸರ್ ಹೇಳಿ ನೀವೇ?
ಎಂತೂ ಇಲ್ಲ. ಅದಕ್ಕೆ ಇವತ್ತು ನಾವು ಮಠದವರ ಮಾರ್ಗದರ್ಶನದಲ್ಲಿ ನಾವು ಇಡೀ ರಾಜ್ಯದಿಂದ ಎಲ್ಲಾ ಜಿಲ್ಲೆದಿಂದ ಬೆಳಗಾವಿಗೆ ನುಗ್ತೀವಿ. ಏನೇ ಅನಾಹುತ ಆದ್ರೂ ಕೂಡ ಸರ್ಕಾರ ಕಾರಣ. ನಾವು ಬೆಳಗಾವಿ ಬರೋಕ್ಕಿಂತ ಮೊದಲ ದಯವಿಟ್ಟು ಅನುದಾನ ಘೋಷಣೆ ಮಾಡಿ ಅಂತ ನಾವು ಕಳಕಳಿ ವಿನಂತಿ ಮಾಡ್ಕೋತೀವಿ. ಇವತ್ತು ನಾಳೆ 30 ತಾರೀಕು ಒಳಗಾಗಿ ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ನಾವೇನಪ್ಪ ಅಂದ್ರೆ ಮನವಿ ಕೊಡ್ತೀವಿ, ಎಲ್ಲಾ ಸಚಿವರು ಕೊಡ್ತೀವಿ. ಮೊನ್ನೆ ನಾವು ಆಗಸ್ಟ್ 19ರಂದು ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ ಕುಂತಂತ ಸಂದರ್ಭದಲ್ಲಿ ಶಿಕ್ಷಣ ಸಚಿವರು ನಮಗ್ ಒಂದು ತಾಸು ಮಾತಾಡಿದ್ದಾರೆ, ನಮ್ಗೆಲ್ಲ ಸಮಸ್ಯೆ ಬಗೆಹರಿತೀವಿ ಅಂತೇಳಿ, ಅನುದಾನ ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಬಹಳ ದುರ್ದೈವ ಅಂದ್ರ ನಮ್ಮ ಸರ್ಕಾರದಲ್ಲಿ ಕನ್ನಡ ಶಾಲೆ, ಮಾತೃಭಾಷೆ ಶಾಲೆ ಎಷ್ಟಿವೆ, ಎಷ್ಟು ಬಜೆಟ್ ಬೇಕಾಗತ್ತ ಅಂತ ಸಾಮಾನ್ಯ ಸಂಗತಿ ಕೂಡ ಗೊತ್ತಿಲ್ಲ. ನಾವು ಕೊಟ್ಟಿದ್ದೀವಿ ಅಂಕಿಅಂಶಗಳು. ಇವತ್ತು ಅಧಿಕಾರಿಗಳು ಹೇಳ್ತಾರೆ 95ರಿಂದ 2000ವರೆಗೆ ಗ್ರಾಂಟ್ ಬೇಕಾದ್ರೆ 900 ಕೋಟಿ ಬೇಕಂತ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಶಿಕ್ಷಣ ಸಚಿವರು. ಆದ್ರೆ ನಾವೇನ್ ಹೇಳಿದೀವಿ, ಸರ್ ನೀವು 900 ಕೋಟಿ ಅನುದಾನ ಕೊಡಿ, 2010ವರೆಗೆ ಏನಪ್ಪಾ ಅನುದಾನ ಆಗ್ತದೆ ಅಂತ ಹೇಳ್ಬಿಟ್ಟೆವು. ಅದು ಹೇಗೆ ಅಂತ ಕೇಳಿದ್ರು. ಎಲ್ಲಾ ಶಾಲೆ ಬಂದಾಗಿವೆ ಸರ್, ಈ ಸರ್ಕಾರ ಏನ್ ಲಿಸ್ಟ್ ಕೊಟ್ಟಿದೆಲ್ಲ ಅದ್ರಲ್ಲೆಲ್ಲ ಅರ್ಧಕ್ಕರ್ಧ ಶಾಲೆ ಬಂದಾಗಿವೆ, ಅರ್ಧಕ್ಕರ್ಧ ಶಾಲೆ ಇಂಗ್ಲಿಷ್ ಮಾಧ್ಯಮ ಕನ್ವರ್ಟ್ ಆಗಿವೆ. ಅನುದಾನಿತ ಶಾಲೆಗಳಂತೂ ದೇವರೇ ಕಾಪಾಡಬೇಕು. ಅನುದಾನಿತ ಶಾಲೆಗಳಿಗೆ ನಿವೃತ್ತಾಗಿ 10 ವರ್ಷ ಆಯ್ತು, ಶಿಕ್ಷಕರ ನೇಮಕಾತಿ ಇಲ್ಲ, ಅವು ಶಾಲೆ ಕೂಡ ಸಂಪೂರ್ಣ ಬಂದಾಗಿವೆ. ಇದ್ರ ಮಧ್ಯದಲ್ಲಿ ಸರ್ಕಾರ ಬೆಳಗ್ಗೆ ಎದ್ರೆ ಕರ್ನಾಟಕ ಪಬ್ಲಿಕ್ ಶಾಲೆ, ಇಂಗ್ಲಿಷ್ ಮಾಧ್ಯಮ ಶಾಲೆ. ಅರೆ ನಿಮ್ಮ ಸಂಖ್ಯೆ ಬರ್ಬೇಕಾದ್ರೆ ಇದೇನ ಸರ್ಕಾರಿ ಶಾಲೆಗೆ ಸಂಖ್ಯೆ ಬರ್ಬೇಕಷ್ಟೇ. ಸರ್ಕಾರಿ ಶಾಲೆ ಶಿಕ್ಷಣ ಸುಧಾರಿಸ್ಬೇಕು, ಮೌಲ್ಯಗಳು ಸುಧಾರಿಸ್ಬೇಕು ಎಂಬುದು ಏನಿಲ್ಲ, ಸ್ವಲ್ಪ ಮಕ್ಕಳ ಸಂಖ್ಯೆ ಬರ್ಬೇಕು. ಅರೆ ಮಕ್ಕಳ ಸಂಖ್ಯೆ ಬರ್ಲಕ್ಕೆ ಏನಿದೆ, ಶಿಕ್ಷಣ ಡೆವಲಪ್ಮೆಂಟ್ ಸಲಕ್ಕೆ ನಿಮ್ಗೆ ಏನಿದೆ, ಕನ್ನಡ ಶಾಲೆ ಅಭಿವೃದ್ಧಿಗೋಸ್ಕರ ನಿಮ್ ಯೋಜನೆ ಏನಿದೆ ಸರ್ ಹೇಳಿ ಸರ್. ಇಲ್ಲ, ನಾವು ಇಷ್ಟು ಚೆನ್ನಾಗಿ ಕನ್ನಡ ಮಾಧ್ಯಮ ಶಾಲೆ ನಡೆಸಿದ್ರು ಕೂಡ ನಮಗ ಶರ್ತ್ ಹಾಕಿ ನಮ್ಮ ಶಾಲೆ ಕೂಡ ಕೊಲೆ ಮಾಡ್ತಾ ಇದೆ ಈ ಸರ್ಕಾರ. ಸೊ ಇದನ್ನು ನಾವು ಬೇಡಿಕೆಯಲ್ಲಿ ಇಟ್ಕೊಂಡು ಕಳೆದ 18 ವರ್ಷದಿಂದ ನಾವು ನಿರಂತರ ಹೋರಾಟ ಮಾಡ್ತಾ ಇದ್ದೀವಿ. ಆದ್ರೆ ಸರ್ಕಾರ ಮಾತ್ರ ಬಹಳ ನಮ್ಮ ಕಡೆ ನೋಡ್ತಾ ಇಲ್ಲ. ನಮಗೊಂದು ಕೆಗ್ಗಣ್ಣಿನಿಂದ ಮಲತಾಯಿ ಧೋರಣೆ ನೋಡ್ತಾ ಇದೆ. ಸರ್ಕಾರಿ ಶಾಲೆನೂ ಅಷ್ಟೇ, ಖಾಸಗಿ ಶಾಲೆನೂ ಅಷ್ಟೇ ಅಂತ ತಿಳ್ಕೋಬೇಕು. ಯಾರು ಚೆನ್ನಾಗಿ ಕೆಲಸ ಮಾಡ್ತಿದ್ರೆ ಮುಕ್ತವಾಗಿ ನಿಮ್ಗೆ ಗೊತ್ತಿದಿರ್ಬೇಕು. ಮುಖ್ಯಮಂತ್ರಿ ನಮ್ಮ ರಾಮಕೃಷ್ಣ ಹೆಗಡೆ ಅವರ ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ 1ರಿಂದ 4ನೇ ತರಗತಿ ಶಾಲೆ ತೆಗಿಬೇಕಾದ್ರೆ ಪರ್ಮಿಷನ್ ಅವಶ್ಯಕತೆ ಇದ್ದಿಲ್ಲ. ನೇರವಾಗಿ ನೀವು ಶಾಲೆ ತೆಗಿಬೇಕು. 5ನೇ ತರಗತಿ ಬಂದಾಗ ಒಂದು BO ಒಂದು ಅಪ್ಲಿಕೇಶನ್ ಕೊಡ್ಬೇಕಾಗಿತ್ತು, ನಾವು ಇಂತಿಂತ ಶಾಲೆ ತೆಗಿದೀವಿ ಅಂತ. ಆದ್ರೆ ಈಗ ಒಂದು LKG ಶಾಲೆ ಪರ್ಮಿಷನ್ ತೆಗಿಲಕ 108 ಶರ್ತಿವೆ. 1 ಎಕರೆ 2 ಎಕರೆ ಜಾಗ ಕೇಳ್ತಾರೆ ಸರ್. ಎಲ್ಲಿ ತಗೊಂಡು ನಮ್ಮ ಮಾತೃಭಾಷೆ ಉಳಿಸಕ್ಕಾಗುತ್ತೆ ಹೇಳಿ ನೀವೇ? ಈ ಕಂಡೀಷನ್ ಏನವ ಸರಳಗೊಳಿಸಬೇಕು. ಮತ್ತ RT sir, ಬಡವರ ಮಕ್ಕಳಿಗೆ ಆಶ್ರಯದಾಗಿದ್ದ ಒಬ್ಬ ಚಪ್ಪಲಿ ಹೊಲಿತಕ್ಕಂತ ಮಗ ಪ್ರತಿಷ್ಠಿತ ಶಾಲೆಯಲ್ಲಿ ಉಚಿತವಾಗಿ ಅಡ್ಮಿಷನ್ ತಗೋತಿದ್ RT ಮೂಲಕ, ಅದು ಕೂಡ ರದ್ದು ಮಾಡಿದೆ. ಈ ಸರ್ಕಾರ ಮಾಡಿಲ್ಲ, ಅದು ಕುಮಾರಸ್ವಾಮಿ ಇದ್ದಾಗ ರದ್ದು ಮಾಡ್ತು, ನಾವು ಮರು ಜಾರಿ ಮಾಡ್ರಿ ಅಂತ ಹೇಳ್ತಾ ಇದೀವಿ. ಈಗ ಇವತ್ತು ಬೆಂಗಳೂರಲ್ಲಿ ಈ ಬೆಂಗಳೂರಿನ ಪ್ರತಿಷ್ಠಿತ ಇಂಗ್ಲಿಷ್ ಮಾಧ್ಯಮ ಶಾಲೆಗಳ ಕುತಂತ್ರದಿಂದ ಇವತ್ತು RT ರದ್ದಾಗಿದೆ. ಅಲ್ಲಿ ಬೆಂಗಳೂರಲ್ಲಿ LKG UKG 4-4 lakh fees ಇದೆ ಸರ್.
ಆದ್ರೆ RT ಮಕ್ಕಳು ಬಂದ್ರೆ ಕೇವಲ 15,000 ರೂಪಾಯಿ ಕೊಡ್ತಾರೆ ನಮ್ಮ ಖಾಸಗಿದವರಿಗೆ. ಆ 15,000 ತಗೊಂಡು ಗ್ರಾಮೀಣ ಭಾಗದಲ್ಲಿ ನಾವು ಮಾತೃಭಾಷೆ ಶಾಲೆ ಉಳಿಸ್ಕೊಂಡಿದೀವಿ. ಆದ್ರೆ ನಮಗೆ ಯಾವ ಯಾವ ಫಲ ಸಿಗ್ತಾ ಇದೆ ಸರ್ಕಾರದಿಂದ? RTನೂ ಜಾರಿ ಮಾಡ್ತಾ ಇಲ್ಲ, ಇದ್ದಂತೂ ವಾಪಸ್ ತಗೊಂಡಿದೆ, ಅನುದಾನ ಕೂಡ ತಗೋತಾ ಇಲ್ಲ, ಒಂದು ಮೂಲಭೂತ ಸೌಲಭ್ಯಗಳು ಇಲ್ಲ. ಚೆನ್ನಾಗಿ ನಡ್ಸುತ್ತಾ ಇದೆ ಅಂದ್ರೂ ಕೂಡ 108 ಶರ್ತ್ ಹಾಕಿ ನಮ್ಮ ಶಿಕ್ಷಣ ವ್ಯವಸ್ಥೆ ಅಧೋಗತಿ ಮಾಡ್ತಾ ಇದೆ. ಈ ಧೋರಣೆ ವಿರುದ್ಧ ಅನುದಾನಕ್ಕೆ ಆಗ್ರಹಿಸಿ ನಾವು ಬರ್ತಕ್ಕಂಥ ಅಧಿವೇಶನದಲ್ಲಿ ಇವತ್ತು ನಾವು ಜಿಲ್ಲಾಧಿಕಾರಿಗೆ ಹೋಗಿ ಯಾವ ಡೇಟ್ ಅನುಮತಿ ಕೊಡ್ತಾರೋ ಆ ಡೇಟಿಗೆ ನಾವು ಅಧಿವೇಶನದಲ್ಲಿ ನಾವು ಇಡೀ ರಾಜ್ಯದಿಂದ ಪ್ರತಿ ಜಿಲ್ಲೆಯಿಂದ ನಾವು ಶಾಲಾ ಕಾಲೇಜುಗಳು ಬಂದ್ ಮಾಡಿ ಮಠದವ್ರ ನೇತೃತ್ವದಲ್ಲಿ, ನಮ್ಮ ಸಂಘಟನೆ ನೇತೃತ್ವದಲ್ಲಿ ನಾವು ಬೆಳಗಾವಿಗೆ ಬರ್ತಾ ಇದ್ದೀವಿ. ನಾ ಎಲ್ಲ ಬೆಳಗಾವಿಯ ಸಾರ್ವಜನಿಕ ಶಿಕ್ಷಣ ಬಂಧುಗಳಿಗೆ ವಿನಂತಿ ಮಾಡ್ಕೋತೀವಿ, ನೀವೆಲ್ಲರೂ ಭಾಗವಹಿಸ್ಬೇಕು. ಕರ್ನಾಟಕದ ಶಿಕ್ಷಣ ವ್ಯವಸ್ಥೆ ಸುಧಾರಣೆ ಆಗ್ಬೇಕು. ಇದು ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ರಾಜ್ಯದ ಭವಿಷ್ಯ, ನಮ್ಮ ದೇಶದ ಭವಿಷ್ಯ ಶಿಕ್ಷಣದ ಮೇಲೆ ನಿಂತಿದೆ. ಹಾಗಾಗಿ ಶಿಕ್ಷಣ ಸುಧಾರಣೆಗೋಸ್ಕರ ಇವತ್ತು ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಹೋರಾಟ ಮಾಡ್ತಿದೆ. ನಾ ಎಲ್ಲ.